ठहरो ಕುತ್ತೆ ठहरो.
ನನ್ನ ಕರೆದ ನೀನು ನಿಲ್ಲಿಸು, ನೀನ್ಯಾರು?
ದೇವ.
ಯಾವ ದೇವ?
ಮಹಾನುಭಾವರನ್ನು ಕಾಪಾಡುವನು ಮಹಾದೇವ. ನಿಮ್ಮಂತ ಕಚಡ ನನ್ನ ಮಕ್ಕಳನ್ನು ಸುಟ್ಟು ಬೂದಿ ಮಾಡಲು ಬಂದಿರುವನು ಅಗ್ನಿದೇವ.
ಅಗ್ನಿದೇವ, ನನ್ನ ನಿಲ್ಲಿಸಿದ ಕಾರಣ?
ನಿನ್ನ ಹರ ಎಣಿಸಿ ನಿನ್ನ ಪ್ರಾಣ ಪರಮಾತ್ಮನ ಪಾದಕ್ಕೆ, ನಿನ್ನ ಹೆಣ ನನ್ನ ಪಾದಕ್ಕೆ ಅರ್ಪಿಸಿಕೊಳ್ಳಲು ಬಂದಿರೋನು ಗಂಡು ಹುಲಿಗಳ ನಾಯಕ ಅಗ್ನಿದೇವ.
<laughs> ನನ್ನ ಪ್ರಾಣ ಪರಮಾತ್ಮ ಕ- ಕಳಿಸಲು ನಿನಗೂ ಸಾಧ್ಯವಿಲ್ಲ, ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ.
ಲೇ ಹರಾಮ್ ಕೋರ್, ಲೇ ಹರಾಮ್ ಕೋರ್, ನನ್ನಪ್ಪನ ಹೆಸರು ಎತ್ತಿ ನನ್ನ ಕೋಪವನ್ನು ಮತ್ತಷ್ಟು ಕೇಳಿಸಿದೆಯಾ ಕೆಟ್ಟ ಸುಳೆ ಮಗನೇ.
ಲೇ.
ಈ ಪೃಥ್ವಿಯನ್ನೇ ಅಲ್ಲೋಲ ಕಲ್ಲೋಲ ಮಾಡಬಲ್ಲೆ, ಚುಕ್ಕಿಗಳ ಹಂದರವನ್ನೇ ಹಾಕಬಲ್ಲೆ, ತೇಜ ಪು- ತೇಜ ಪುಂಜವನ್ನು ಆರಿಸಿ ಆಕಾಶದೆತ್ತರಕ್ಕೆ ಎಸೆಯಬಲ್ಲೆ. ಅಂದ ಮೇಲೆ ನಿಮ್ಮಂತ ನರ್ಸತ್ತ ನಾಮ ಗತಿ ಅದೋ ಗತಿ. ಈ ಅಗ್ನಿ ಈ ಅಗ್ನಿ ದೇವನಿಗೆ ಶರಣೆಂದರೆ ಸಾವಿಲ್ಲ. ಶರಣಾಗದೆ ಕಣ್ಣ ಮುಚ್ಚಾಲೆ ಆಟವನ್ನು ಆಡಿದರೆ ಹಸಿದ ಹುಲಿಯಂತೆ ನನ್ನ ತಂದೆ ತಾಯಿಗಳ ಕೊಂದ ನೆನಪು ಬಂದರೆ ಕೆರಳಿದ ವೀರ ಕೇಸರಿಯಂತೆ ಎಲ್ಲಿ ಹೊಕ್ಕ ಪೊಂಡ ಹುಲಿಯಂತೆ ಒಂದು ವೇಳೆ ಈ ಅಗ್ನಿ ದೇವನು ಎದುರಾದರೆ ಅಗ್ನಿ ಈ ಅಗ್ನಿದೇವ ಈ ಅಗ್ನಿದೇವನೇ ಈ- ನೀವ ಈ ಅಗ್ನಿದೇವನ ಎದುರು ಹಾಕಿಕೊಳ್ಳುವುದಂದೇ ಸುಟ್ಟು ಬೂದಿಯಾಗುವುದು ಒಂದೇ. ಯಾಕೆ ಅವಧೂತ ಅಗ್ನಿದೇವ.